ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಎರಡು ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷದ ಮೊದಲನೇ ಜನವರಿ ಮಾಸದ ಗ್ರಹಗಳ ಗೋಚಾರ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಉತ್ತರಾಯಣದ ಪರ್ವಕಾಲ ಆರಂಭ ಆಗ್ತಾ ಇದೆ. ಗ್ರಹಗಳಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿ ಸಂಚರಿಸುವ ಕಾಲವಾಗಿರುತ್ತೆ. ಸೂರ್ಯಗ್ರಹದೊಂದಿಗೆ ಕುಜಗ್ರಹ, ಶುಕ್ರ, ಬುಧ ಗ್ರಹಗಳು ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿಯೇ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಗೋಚಾರದಲ್ಲಿ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ವರ್ಷ ಆರಂಭದ ಜನವರಿ ಮಾಸದಲ್ಲಿ ಪ್ರಾರಂಭದ ಎರಡು ವಾರಗಳು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ನೆಮ್ಮದಿ ಇರೋದಿಲ್ಲ. ಅಡೆತಡೆಗಳಾಗ್ತಾ ಇರತ್ತೆ, ವಿಘ್ನಗಳಾಗ್ತಾ ಇರತ್ತೆ, ನಿಧಾನ ಆಗ್ತಾ ಇರತ್ತೆ. ಇದಕ್ಕೆ ಕಾರಣ ನಿಮ್ಮ ದಶಮಾಧಿಪತಿಯಾದಂತಹ ಶುಕ್ರಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ, ಅದೃಷ್ಟ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ, ಲಾಭ ಸ್ಥಾನಾಧಿಪತಿಯಾದಂತಹ ಕುಜಗ್ರಹ ಮತ್ತು ಸೂರ್ಯಗ್ರಹಗಳು ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ. ಹನ್ನೆರಡನೇ ಸ್ಥಾನ ಅಂದರೆ ವ್ಯಯಸ್ಥಾನ, ನಷ್ಟ ಸ್ಥಾನ, ಹೊರಗಿನ ಸ್ಥಾನ, ಮೋಕ್ಷ ಸ್ಥಾನ, ದುಃಖದ ಸ್ಥಾನ. ಈ ಸ್ಥಾನದಲ್ಲಿ ಈ ವಿಷಯಗಳನ್ನು ತಿಳಿಯೋದ್ರಿಂದ, ಈ ವಿಷಯಗಳ ಫಲಗಳು ದೊರೆಯೋದ್ರಿಂದ, ಅಂದರೆ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೊರಗಿನ ಜನರಿಂದ ಇಲ್ಲಿ ಏನಾದರೂ ಅಡೆತಡೆಗಳಾಗ್ತಾ ಇರುತ್ತೆ. ನೀವು ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೆ ಇತರರೇ ನಿಮಗೆ ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಮತ್ತು ವ್ಯಾಪಾರ ವ್ಯವಹಾರಸ್ಥರಾಗಿದ್ದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಧಾನ, ಲಾಭ ಸಿಗ್ತಾ ಇರೋದಿಲ್ಲ. ಈ ರೀತಿ ನಷ್ಟದ ಫಲಗಳು. ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇಲ್ಲಿ ನಷ್ಟ, ಯಾಕಂದರೆ ಪಂಚಮಾಧಿಪತಿಯಾಗಿ ಲಾಭಾಧಿಪತಿಯಾಗಿ ಶುಕ್ರ ಮತ್ತು ಕುಜಗ್ರಹಗಳು ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ. ಈ ರೀತಿ ಹಿನ್ನಡೆ ಆಗ್ತಾ ಇರುತ್ತೆ. ಆದರೆ ಈ ಗ್ರಹಗಳು ಯಾವ ವಿಷಯಗಳಿಗೆ ಒಳ್ಳೆ ಫಲವನ್ನು ನೀಡುತ್ತಾರೆ ಅಂದರೆ ಹೊರಗಿನ ಪ್ರಯಾಣಕ್ಕೆ, ಅಂದರೆ ಹನ್ನೆರಡನೇ ಸ್ಥಾನವು ವಿದೇಶ ಪ್ರಯಾಣವನ್ನು ಸೂಚಿಸುತ್ತೆ. ಭಾಗ್ಯ ಸ್ಥಾ ಭಾಗ್ಯ ಅಂದರೆ ಒಂಬತ್ತನೇ ಸ್ಥಾನಾಧಿಪತಿ ಬುಧಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗೂ ಪ್ರಯಾಣವನ್ನು ಮಾಡಬಹುದು. ಉದ್ಯೋಗಕ್ಕೆ ದಶಮಾಧಿಪತಿ ಹನ್ನೆರಡನೇ ಸ್ಥಾನದಲ್ಲಿರೋದ್ರಿಂದ ಉದ್ಯೋಗಕ್ಕಾಗಿಯೂ ಪ್ರಯಾಣವನ್ನು ಮಾಡಬಹುದು. ಈ ರೀತಿ ಈ ಗ್ರಹಗಳು ಈ ವಿಷಯಕ್ಕೆ ಫಲವನ್ನು ನೀಡುತ್ತೆ. ಆದರೆ ಕುಜ ಮತ್ತು ಸೂರ್ಯಗ್ರಹಗಳಿರೋದ್ರಿಂದ ಅಲ್ಲಿ ಆಗಬಹುದಾದಂತಹ ಈಗೋ ಕ್ಲಾಶಸ್ ಮತ್ತು ಕಲಹಗಳನ್ನು ಸೂಚಿಸುತ್ತೆ. ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಹೊರ ಸ್ಥಳಗಳಲ್ಲಿ ಅಂದರೆ ಕುಜಗ್ರಹ ನಿಮ್ಮ ತೃತೀಯ ಸ್ಥಾನವನ್ನು ವೀಕ್ಷಿಸ್ತಾರೆ. ಅಂದರೆ ಮಿತ್ರರಿಂದ ಬೇಸರ ಆಗುವಂತೆ, ಮಿತ್ರರೊಂದಿಗೆ ಕಲಹ ಆಗುವಂತೆಯೂ ಈ ಗ್ರಹಗಳ ಪ್ರಭಾವ ಇದೆ. ಆ ಸ್ಥಾನದಿಂದ ಶನಿಯು ವ್ಯಯಸ್ಥಾನವನ್ನು ವೀಕ್ಷಿಸ್ತಾರೆ. ಅಧಿಕವಾದಂತಹ ಖರ್ಚು ಇಲ್ಲಿ ಅಂದರೆ ವ್ಯಯ ಮಾಡ್ತೀರ, ಸಂತೋಷಕ್ಕಾಗಿ ಖರ್ಚು. ಶುಕ್ರಗ್ರಹ ಹನ್ನೆರಡನೇ ಸ್ಥಾನವನ್ನು ಪ್ರವೇಶಿಸಿದಾಗ ನಿಮ್ಮ ಸುಖಕ್ಕಾಗಿ, ಆಭರಣ ಅಲಂಕಾರಕ್ಕಾಗಿ, ಅಂದರೆ ಪ್ರಯಾಣಕ್ಕಾಗಿ ಇವುಗಳಿಗೆ ಖರ್ಚು ಮಾಡುವುದನ್ನು ಶುಕ್ರಗ್ರಹ ಇಲ್ಲಿ ಫಲ ನೀಡ್ತಾರೆ. ಜೊತೆಗೆ ಶುಭ ಕಾರ್ಯಗಳಿಗೆ, ಇತರರಿಗೆ ಹಣ ನೀಡುವುದಕ್ಕೆ ಅಥವಾ ವಸ್ತ್ರ ಆಭರಣಗಳನ್ನು ತೆಗೆದುಕೊಳ್ಳುವುದಕ್ಕೆ ಇಂಥವುದಕ್ಕೂ ಇಲ್ಲಿ ಶುಕ್ರ ಅಧಿಕ ಖರ್ಚಿನ ಫಲವನ್ನು ನೀಡ್ತಾರೆ. ಹಾಗಾಗಿ ಖರ್ಚಿನ ವಿಷಯದಲ್ಲಿ ಸರಿಯಾದಂತಹ ಮೇಂಟೆನೆನ್ಸ್ ಇರಬೇಕಾಗತ್ತೆ. ಇನ್ನು ಹನ್ನೆರಡನೇ ಸ್ಥಾನದಲ್ಲಿ ಹಿಡನ್ ಅಂದರೆ ಆಧ್ಯಾತ್ಮಿಕವಾದಂತಹ ಒಂದು ಪ್ರಗತಿ, ಅಂದರೆ ನಿಗೂಢ ವಿಷಯಗಳಿಗೆ ಇಲ್ಲಿ ಆಧ್ಯಾತ್ಮಿಕವಾದಂತಹ ಪ್ರಗತಿಗೆ ಒಳ್ಳೆ ಫಲವನ್ನು ಈ ಗ್ರಹಗಳು ನೀಡ್ತಾರೆ. ಮತ್ತು ಹನ್ನೆರಡನೇ ಸ್ಥಾನ ಹೊರಗಿನ ಸ್ಥಾನ ಆಗಿರೋದ್ರಿಂದ ದೊಡ್ಡ ದೊಡ್ಡ ಒಂದು ಬಿಸ್ನೆಸ್ ಮಾಡುವಂಥ ಬಿಗ್ ಸ್ಕೇಲ್ ಇಂಡಸ್ಟ್ರೀಸ್ ಅವರ ಹಣದ ವ್ಯವಹಾರ ಹೊರಗಿನ ಜನರೊಂದಿಗೆ ಇದ್ದಾಗ ಇವುಗಳ ಒಂದು ಹಿಡನ್ ಹಣ ವ್ಯವಹಾರ ಅಂದರೆ ಗುಪ್ತ ಹಣ ವ್ಯವಹಾರವನ್ನು ಇಲ್ಲಿ ಈ ಗ್ರಹಗಳು ಸೂಚಿಸುತ್ತೆ. ಆದರೆ ಈ ಎಲ್ಲ ವಿಷಯಗಳಲ್ಲಿ ಕೇರ್ಫುಲ್ ಹ್ಯಾಂಡಲ್ ಬೇಕಾಗುತ್ತೆ. ಸಮಸ್ಯೆಗಳು ಆಗಬಾರ್ದು. ನಿಮ್ಮನ್ನು ನೀವು ಇಲ್ಲಿ ಸರಿಯಾಗಿ ನಡೆಸಿಕೊಳ್ಬೇಕು. ಹೊರಗಿನ ಸ್ಥಳಗಳಲ್ಲಿ ನೀವು ಸೇಫ್ ಆಗಿರಬೇಕು. ಇವುಗಳ ಬಗ್ಗೆ ಹೆಚ್ಚು ಗಮನ ಕೊಡಿ. ಮತ್ತು ಪತಿ ಪತ್ನಿ ನಡುವೆಯೂ ಭಿನ್ನಾಭಿಪ್ರಾಯಗಳಾಗುವಂತೆ ಮನೆಯ ವಾತಾವರಣದಲ್ಲಿ ನೆಮ್ಮದಿ ಇರೋದಿಲ್ಲ. ಏಕೆಂದರೆ ಚತುರ್ಥ ಸ್ಥಾನಾಧಿಪತಿಯಾದಂತಹ ಕುಜಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸ್ತಾರೆ. ಪ್ರಾರಂಭದ ದಿನಗಳಲ್ಲಿ ಭೂಮಿ ಮನೆ ವಿಷಯಗಳಿಗೂ ನಿಮ್ಮ ನಿರ್ಧಾರಗಳನ್ನೇನಾದರೂ ಮುಖ್ಯವಾಗಿ ತೆಗೆದುಕೊಳ್ಳಬೇಕಾಗಿದ್ದರೂ ಇವುಗಳನ್ನು ಎರಡು ಮೂರು ವಾರಗಳ ನಂತರದಲ್ಲಿ ತೆಗೆದುಕೊಳ್ಳಿ. ಏಕೆಂದರೆ ಕುಜಗ್ರಹ ಹದಿನಾರನೇ ದಿನಾಂಕ ಜನ್ಮ ರಾಶಿಯನ್ನು ಪ್ರವೇಶಿಸ್ತಾರೆ. ಮತ್ತು ರಾಜಕೀಯ ವ್ಯಕ್ತಿಗಳು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಬಾಸ್ ಆಗಿದ್ದವರು, ನಾಯಕರಾಗಿದ್ದವರು, ಉನ್ನತ ಅಧಿಕಾರ ಯೋಗದಲ್ಲಿ ಇರುವವರು ಮುಖ್ಯ ನಿರ್ಧಾರಗಳಿಗೆ ಸೂರ್ಯಗ್ರಹ ಜನ್ಮ ರಾಶಿಗೆ ಪ್ರವೇಶ ಆದ ನಂತರ ನೀವು ತೆಗೆದುಕೊಳ್ಬಹುದು. ಆದರೂ ಒತ್ತಡಗಳಿರುತ್ತೆ. ಏಕೆಂದರೆ ಸೂರ್ಯಗ್ರಹ ನಿಮಗೆ ಅಷ್ಟಮಾಧಿಪತಿ. ಒತ್ತಡಗಳು, ಅಲ್ಲಿ ಕುಜ ಈ ರಾಶಿಯನ್ನು ಪ್ರವೇಶಿಸೋದ್ರಿಂದ ಏನಾಗುತ್ತೆ, ಉದ್ ಉದ್ವೇಗಕ್ಕೊಳಗಾಗ್ತೀರಾ, ಶೀಘ್ರ ಕೋಪ ಬರುವಂಥದ್ದು, ಶೀಘ್ರ ಆ್ಯಕ್ಟಿವ್ ಆಗುವಂಥದ್ದು, ಶೀಘ್ರ ಕಾರ್ಯಗಳನ್ನು ಮಾಡುವಂಥದ್ದು, ಕೆಲಸ ಮುಂದೆ ಆನಂತರ ಯೋಚಿಸುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಇದೆ. ಆದರೂ ಶುಕ್ರ ಬುಧ ಗ್ರಹಗಳು ನಿಮ್ಮ ಜನ್ಮ ರಾಶಿಯಲ್ಲಿಯೇ ಸಂಚರಿಸೋದ್ರಿಂದ ಶುಕ್ರ ಪ್ರಾರಂಭದಲ್ಲಿ ಹದಿಮೂರನೇ ದಿನಾಂಕವೇ ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸ್ತಾರೆ. ಹಾಗಾಗಿ ಇಲ್ಲಿ ಬುದ್ಧಿವಂತಿಕೆಯನ್ನು ನೀವು ಅಳವಡಿಸಿಕೊಳ್ತೀರಾ. ಆದರೆ ತಾಳ್ಮೆ ಇರಬೇಕು ಸ್ವಲ್ಪ. ಇವುಗಳನ್ನು ಈಗೋ ಇವೆಲ್ಲ ಸ್ವಲ್ಪ ಮೇಂಟೈನ್ ಮಾಡಿ, ರಿಲೇಷನ್ಶಿಪ್ ಮುಖ್ಯವಾಗಿ ಮೇಂಟೈನ್ ಮಾಡಬೇಕು. ಯಾಕಂದರೆ ಶುಕ್ರ ಗ್ರಹ ರಿಲೇಷನ್ಶಿಪ್ಗೆ ಕಾರಕ ಗ್ರಹ. ಯಾವಾಗ ಈ ಗ್ರಹದೊಂದಿಗೆ ಸೂರ್ಯ ಕುಜಗ್ರಹಗಳ ಸಂಯೋಗ ಆಗುತ್ತೆ, ಪ್ರಾರಂಭದಲ್ಲಿಯೂ ಆ ನಂತರದಲ್ಲಿಯೂ ರಿಲೇಷನ್ಶಿಪ್ ಸಮಸ್ಯೆಗಳು ಬಂದೇ ಬರ್ತವೆ. ಹಾಗಾಗಿ ಈ ಈಗೋ ಕ್ಲಾಶಸ್ ಏನಾಗಬೇಕಾಗಿರುತ್ತೆ ಇವೆಲ್ಲವನ್ನ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಅಂದರೆ ಕ್ಲಾಶಸ್ ಆಗಬಾರ್ದು, ಭಿನ್ನಾಭಿಪ್ರಾಯಗಳು ಬರಬಾರ್ದು. ಅಂದರೆ ಕೆಲಸ ಕಾರ್ಯಗಳಲ್ಲಾಗ್ಬೋದು, ಮನೆಯಲ್ಲಾಗ್ಬೋದು, ಎಲ್ಲ ವಿಷಯಗಳಲ್ಲಿ, ಮುಖ್ಯವಾಗಿ ತಾಯಿಯ ವಿಷಯದಲ್ಲಿ ತಾಯಿಯೊಂದಿಗೂ ಭಿನ್ನಾಭಿಪ್ರಾಯಗಳು. ಯಾಕಂದರೆ ಚತುರ್ಥಾಧಿಪತಿ ಪ್ರಾರಂಭದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸ್ತಾರೆ. ತಾಯಿಯೊಂದಿಗೂ ತಾಳ್ಮೆಯಿಂದ ನಡ್ಕೊಳ್ಬೇಕಾಗತ್ತೆ. ಮಕರ ರಾಶಿಯವರು ಅದೃಷ್ಟಕ್ಕಾಗಿ ಪ್ರಯತ್ನವನ್ನು ಪಡ್ತೀರಾ. ಆದರೆ ಬುಧಗ್ರಹ ಹದಿನೇಳನೇ ದಿನಾಂಕ ನಿಮ್ಮ ಜನ್ಮ ರಾಶಿಯನ್ನು ಪ್ರವೇಶಿಸ್ತಾರೆ. ಈ ಗ್ರಹಗಳು ಜನ್ಮರಾಶಿಯಲ್ಲಿ ಒಳ್ಳೆ ಫಲವನ್ನೇ ನೀಡ್ತಾರೆ. ನಾಯಕರಂತೆ ಯೋಧರಂತೆ ಕೆಲಸ ಮಾಡುವಂತಹ ಎನರ್ಜಿಯನ್ನು ನೀಡ್ತಾರೆ. ಆದರೆ ಸ್ವಲ್ಪ ಕಂಟ್ರೋಲ್ ಇರಬೇಕಾಗತ್ತೆ. ಯಾವಾಗ ಈ ಅಂದರೆ ಈ ಎನರ್ಜಿ ಗ್ರಹಗಳು ಜನ್ಮರಾಶಿಗೆ ಬಂದಾಗ ನೀವು ಕೇಳಿರ್ಬೋದು, ಅಂದರೆ ಹೈಪರ್ ಆಕ್ಟಿವ್ ಆಗಿದ್ದಾಗ ಎಲ್ಲ ಏನೆಲ್ಲ ಸಮಸ್ಯೆಗಳು ಬರುತ್ತೆ. ಹಾಗೆ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಯಂತ್ರಣ ಬೇಕಾಗುತ್ತೆ, ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಈ ರೀತಿ ಇಂಥದ್ದನ್ನು ಅಳವಡಿಸಿಕೊಳ್ಳಿ, ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಇನ್ನು ಕುಜ ಮತ್ತು ಸೂರ್ಯಗ್ರಹಗಳು ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ನಿಮಗೆ ಜ್ವರ ಬರಬಹುದು, ಉದ್ವೇಗ ಕೋಪಕ್ಕೆ ಒಳಗಾಗೋದ್ರಿಂದ ಹೈಪರ್ ಅಂದರೆ ಇಲ್ಲಿ ಬಿ ಪಿ ಬರಬಹುದು, ತಲೆನೋವು ಬರಬಹುದು, ಈ ರೀತಿಯ ಒಂದು ಸ್ಟ್ರೆಸ್ ಆಗ್ಬೋದು. ದೇಹ ಆರೋಗ್ಯದಲ್ಲಿಯೂ ಈ ತಾಪದಿಂದ ಅಂದರೆ ಹವಾಮಾನದಿಂದ ಆದರೂ ಆಗ್ಬೋದು, ಇಲ್ಲಿ ಅಗ್ನಿತತ್ವ ಗ್ರಹಗಳ ಸಂಚಾರದಿಂದ ದೇಹದಲ್ಲಿ ಆಗಬಹುದಾದಂತಹ ಏರಿಳಿತಗಳನ್ನು ಸೂಚಿಸುತ್ತೆ. ಹಾಗಾಗಿ ಹೆಚ್ಚು ಒತ್ತಡಕ್ಕೆ ಒಳಗಾಗಬೇಡಿ, ಮನಸ್ಸನ್ನು ಸಮತೋಲನದಲ್ಲಿ ಇಟ್ಕೊಳ್ಳಿ. ಏಕೆಂದರೆ ಅಷ್ಟಮಾಧಿಪತಿ ಸೂರ್ಯಗ್ರಹ ಜನ್ಮರಾಶಿಯಲ್ಲಿ ಸಂಚಾರ. ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಹೆಚ್ಚು ಒತ್ತಡಗಳಿರುತ್ತೆ, ಅಧಿಕಾರಿಗಳ ಮೇಲ್ವರ್ಗದವರ ಒತ್ತಡ ಇರುತ್ತೆ. ಇವುಗಳನ್ನು ಮನಸ್ಸನ್ನು ಸಮತೋಲನದಲ್ಲಿಟ್ಟುಕೊಂಡು ಮೇಂಟೈನ್ ಮಾಡಿ. ಇನ್ನು ದಶಮಾಧಿಪತಿ ಶುಕ್ರಗ್ರಹ ಜನ್ಮರಾಶಿಯನ್ನು ಹದಿಮೂರನೇ ದಿನಾಂಕವೇ ಪ್ರವೇಶ ಮಾಡ್ತಾರೆ. ಹಾಗಾಗಿ ಉದ್ಯೋಗ ಅವಕಾಶಗಳು, ಲಾಭಾಧಿಪತಿಯು ಜನ್ಮರಾಶಿಯನ್ನು ಪ್ರವೇಶಿಸೋದ್ರಿಂದ ಒಳ್ಳೆಯ ಅವಕಾಶಗಳು ಬರಲಿವೆ. ಯಾರ್ಯಾರೆಲ್ಲ ಕೆಲಸವನ್ನು ಹುಡುಕ್ತಾ ಇದ್ದೀರಾ, ನಿಮಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇತರರನ್ನು ಅಟ್ರಾಕ್ಟ್ ಮಾಡುವಂತೆ, ಕೆಲಸವನ್ನು ಪಡೆದುಕೊಳ್ಳುವಂತೆ ಈ ಗ್ರಹಗಳು ಪ್ರಭಾವ ಮಾಡ್ತಾರೆ. ಬುದ್ಧಿವಂತಿಕೆ ಆಗ್ಬೋದು, ಆಕರ್ಷಣೆ ಆಗ್ಬೋದು, ಎನರ್ಜಿ ಆಗ್ಬೋದು. ಈ ಗ್ರಹಗಳ ಪ್ರಭಾವದಿಂದ ನಿಮ್ಮ ಉದ್ಯೋಗ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಅವಕಾಶಗಳು ಬರುತ್ತೆ, ಒಳ್ಳೆ ಮಾತಾಡ್ತೀರಾ. ಇದರಿಂದ ಏನಾಗುತ್ತೆ, ಮಕರ ರಾಶಿಯವರಿಗೆ ಈ ಪ್ರಾರಂಭಕ್ಕಿಂತ ಮಧ್ಯಭಾಗದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಹಾಗಾಗಿ ನಿಮ್ಮ ಟಾರ್ಗೆಟ್ ಅಥವಾ ಮುಖ್ಯ ನಿರ್ಧಾರಗಳು ಏನೇ ಇದ್ದರೂ ಮಧ್ಯಭಾಗದಿಂದ ಹೆಚ್ಚು ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಪ್ರಾರಂಭಕ್ಕೆ ನೀವು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಏಕೆಂದರೆ ಕುಜ, ಶುಕ್ರ, ಬುಧ, ಸೂರ್ಯಗ್ರಹಗಳು ವ್ಯಯಸ್ಥಾನದಲ್ಲಿ ಸಂಚರಿಸೋದ್ರಿಂದ ಯಾವುದೇ ಒಂದು ಅಪಾಯಗಳು ಆಗಬಾರ್ದು. ಹೊರ ಸ್ಥಳಗಳಲ್ಲಿ ವಾಹನದಿಂದ ಆದರೂ ಆಗ್ಬೋದು, ಕಲಹಗಳಿಂದ ಆಗ್ಬೋದು, ಆಗುವ ನಷ್ಟ ಆಗ್ಬೋದು, ಎಲ್ಲದರ ಒಂದು ರಕ್ಷೆ ಆಗಬೇಕು. ಅದಕ್ಕೆ ಸೂರ್ಯಗ್ರಹಕ್ಕೆ ನಿತ್ಯ ಸೂರ್ಯ ನಮಸ್ಕಾರವನ್ನು ಮಾಡಿ, ಕುಜಗ್ರಹಕ್ಕೆ ನಿತ್ಯ ಸುಬ್ರಹ್ಮಣ್ಯ ದೇವರಿಗೆ ಕೆಂಪು ಹೂವನ್ನು ಅರ್ಪಣೆ ಮಾಡಿ, ಬುಧ ಗ್ರಹಕ್ಕೆ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ, ಶುಕ್ರಗ್ರಹಕ್ಕೆ ಲಕ್ಷ್ಮಿ ಅಷ್ಟೋತ್ತರವನ್ನು ಪಠನೆ ಮಾಡಿ. ಈ ಪರಿಹಾರಗಳನ್ನು ಮನೆಯಲ್ಲೇ ಮಾಡಿಕೊಳ್ಳಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಷಷ್ಠ ಸ್ಥಾನದಲ್ಲಿ ವಕ್ರ ಗುರುವಿನ ಸಂಚಾರ ಆಗ್ತಾ ಇದೆ. ಗುರುಗ್ರಹ ಆರನೇ ಸ್ಥಾನದಲ್ಲಿ ವಕ್ರ ಸಂಚಾರ ಆಗುವಾಗ ನಿಮ್ಮ ಸೇವಾ ಸ್ಥಾನದಲ್ಲಿ ನಿಮ್ಮ ಹಿಂದಿನ ಕೆಲಸ ಕಾರ್ಯಗಳು ಏನಿರುತ್ತೆ ಅವುಗಳ ಬಗ್ಗೆ ಮರುಪರಿಶೀಲನೆ ಮಾಡಿಕೊಳ್ಳುವಂತೆ, ಅವುಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳುವಂತೆ ಫಲಗಳನ್ನು ನೀಡುತ್ತಾರೆ. ಪ್ರಾರಂಭದಲ್ಲಿ ಸೇವಾ ವೃತ್ತಿಯನ್ನು ಮಾಡುವವರಿಗೂ ಬುಧಗ್ರಹ ಹನ್ನೆರಡನೇ ಸ್ಥಾನದಲ್ಲಿರೋದ್ರಿಂದ ಅಶುಭ ಫಲವೇ ಇರುತ್ತೆ. ಆದರೆ ಆ ನಂತರದಲ್ಲಿ ಬುಧಗ್ರಹ ನಿಮ್ಮ ಜನ್ಮ ರಾಶಿಯನ್ನು ಪ್ರವೇಶಿಸೋದ್ರಿಂದ ತಕ್ಕ ಮಟ್ಟಿಗೆ ಸುಧಾರಣೆ ಆಗುತ್ತೆ. ಆದರೆ ಗುರುಗ್ರಹ ಷಷ್ಠ ಸ್ಥಾನದಲ್ಲಿ ಹಿಂದಿನ ವಿಷಯಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳುವುದಕ್ಕೆ ಫಲವನ್ನು ನೀಡ್ತಾರೆ.
ಇಲ್ಲಿ ಆ ಸ್ಥಾನವು ವ್ಯಾಧಿ ಸ್ಥಾನವು ಆಗಿರೋದ್ರಿಂದ ಜನ್ಮರಾಶಿಯಲ್ಲಿ ಬಹುಗ್ರಹಗಳ ಪ್ರವೇಶವು ಆಗೋದ್ರಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗೃತಿಯನ್ನು ತೆಗೆದುಕೊಳ್ಳಿ. ಈ ಸ್ಟ್ರೆಸ್ಸಿಂದ ಬರಬಹುದಾದಂತಹ ಸಮಸ್ಯೆಗಳು ನಿತ್ಯ ಅಂದರೆ ನಿತ್ಯಲೂ ನಿಮ್ಮ ಡೇ ಹೇಗಿರಬೇಕು ಅಂದರೆ ಡೈಲಿ ರೋಟೀನ್ ಸರಿ ಇರಬೇಕಾಗತ್ತೆ. ಏಕೆಂದರೆ ಆರನೇ ಸ್ಥಾನದಲ್ಲಿ ಗುರು ವಕ್ರ ಸಂಚಾರ ಆಗೋದ್ರಿಂದ ಹಳೆಯ ವ್ಯಾಧಿಗಳು, ಹಿಂದಿನ ವ್ಯಾಧಿಗಳು ಏನಾದರೂ ಮತ್ತೆ ಹೆಚ್ಚಿನ ಬಾಧೆಗಳನ್ನು ಇಲ್ಲಿ ತರುವಂತೆಯೂ ಫಲ ಈ ಗ್ರಹದ್ದು ಆಗಿರೋದ್ರಿಂದ ಮತ್ತು ನಿಮ್ಮ ಹಿಂದಿನ ಸಾಲ ಆಗ್ಬೋದು, ಹಿಂದಿನ ವಿಷಯಗಳು ಇವುಗಳು ಏನೇ ಇದ್ದರೂ ಇವುಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳುವುದಕ್ಕೆ ಈ ಗ್ರಹ ಫಲವನ್ನು ನೀಡ್ತಾರೆ. ತಿಳಿದುಕೊಂಡು ಮಾಸದ ತಯಾರಿಯನ್ನು ಮಾಡಿಕೊಳ್ಳಿ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.